ಅವ್ರಿಗಂತೂ ಈ ಬೆಂಕಿಯ ಭಯ, fire pobiya ಅಂತ ಕರಿತೀವಿ. ಆ ಭಯ ಬಹಳ ಭಯಾನಕ ಇರುತ್ತೆ. ಬೆಂಕಿ ಬೀಳ್ಬೋದಾ, ನನ್ನ ಪ್ರಾಪರ್ಟಿ ಏನಾದರೂ ಬೆಂಕಿಗೆ ಆಹುತಿ ಆಗ್ಬೋದಾ, ನನ್ನ ಫ್ಯಾಕ್ಟ್ರಿ ಏನಾಗಿ ಮಾಡ್ತಾರಾ ಅನ್ನೋದು ಯಾವತ್ತೂ ನೆಗೆಟಿವ್ ಥಿಂಕಿಂಗ್ಗಳಲ್ಲಿ ಅವನು ಭಯನ ಕಳೀತಾ ಇರ್ತಾನೆ. ಸಾಕಷ್ಟು ಪ್ರಾಪರ್ಟಿಯನ್ನು ಮಾಡಿರ್ತಾನೆ, ದೊಡ್ಡ ದೊಡ್ಡ ಕಂಪನಿಗಳನ್ನು ಕಟ್ಟಿರ್ತಾನೆ, ದೊಡ್ಡ ಅಪಾರ್ಟ್ಮೆಂಟ್ ಮಾಡಿರ್ತಾನೆ. ಏನಾದರೂ ಫೈರ್ ಪೋಬಿಯಾ ಅನ್ನೋದು ಕಾಡ್ತಾ ಇರುತ್ತೆ. ನನ್ನ ಏನೋ ಪ್ರಾಪರ್ಟಿಗೆ, ಗುಡಿಸಲಿಗೆ ಏನಾದರೂ ಬೆಂಕಿ ಬೀಳು ತಗುಲಬೋದಾ, ಹೀಗಾಗಿ ಬಹಳಷ್ಟು ಜಾಗೃತಿ ವಹಿಸ್ತಾನೆ, ಬರೀ ಅದೇ ಚಿಂತೆಯಲ್ಲಿರ್ತಾನೆ. ಎಷ್ಟೋ ಜನ ವೇದನೆಯ ಭಯ, ನಾನು ಜಾರಿ ಬಿದ್ದರೆ ಕಾಲು ನೋವಾಗತ್ತೆ, ನನಗೆ ಗಾಯ ಆದರೆ ಬಹಳ ತೊಂದರೆ ಆಗತ್ತೆ ಅನ್ನೋದು ವೇದನೆಯ ಭಯ ಕೂಡ ಪೋಬಿಯಾ ಇರತ್ತೆ. ಇಂಥ ಭಯಗಳು ಸಾಕಷ್ಟಿವೆ ಇವತ್ತು ಜಗತ್ತಿನಲ್ಲಿ. ಹೀಗಾಗಿ ಸಪ್ತ ಭಯಗಳಲ್ಲಿ ಇವು ಆ ಮರಣ ಭಯ, water pobiya, ಎತ್ತರದಿಂದ ಬೀಳುವಂಥ ಭಯ, ಪರ್ವತದಿಂದ ಏನಾದ್ರು ನಾನು ಬೀಳ್ತೀನಿ ಅನ್ನೋಂಥ ಭಯ. ಹಾಗೆ ಎಷ್ಟೋ ಜನ ಬಸ್ನಲ್ಲಿ ಪ್ರಯಾಣ ಮಾಡುವಾಗ ಡ್ರೈವರ್ ಸೈಡು ಕುಳಿತುಕೊಳ್ಳಲ್ಲ, ರೈಟ್ ಸೈಡು ಏನಾದರೂ ಆಕ್ಸಿಡೆಂಟ್ ಆಗತ್ತಾ ಅಂತೇಳಿ ಪ್ರತಿದಿನನೂ ಅವನಿಗೆ ಕಾಡ್ತಾ ಇರುತ್ತೆ. ಅಂತ ಇದರಲ್ಲಿ ಕೂಡ ಪೋಬಿಯನ್ನ ಮೆಟ್ಟಿ ನಿಲ್ಬೇಕಾಗತ್ತೆ. ಅದನ್ನ ಯಾರಿಗೆ ಹೇಳ್ಕೊಳ್ಳುವಂಥ ಎಷ್ಟೋ ಅವನಲ್ಲಿರುತ್ತೆ. ಹೇಳಿದ್ರೆ ಏನಪ್ಪಾ ನನಗಿದು ಆಗತ್ತೆ, ವ್ಯಕ್ತಿಯಲ್ಲಿ ಇಂಥ ಸಣ್ಣ ವಿಷಯಕ್ಕೆಲ್ಲ ಹೆದರ್ತಾ ಇದ್ದಾನೆ ಅಂತೇಳಿ ಭಯಭೀತನಾಗಿ ಯಾರಿಗೂ ಹೇಳಿಕೊಳ್ಳದಂಥ ಈ ಪೋಬಿಯಾಗಳು ಬಹಳಷ್ಟು ಜನರನ್ನ ಕಾಡ್ತಾ ಇದೆ, ಹಿಂಡ್ತಾ ಇದೆ. ಇದಕ್ಕೆಲ್ಲ ಯಾವ ಸೊಲ್ಯೂಷನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಡಾಕ್ಟರ್ ಜೊತೆ ಸಮಾಲೋಚನೆ ಮಾಡಿ ಅದಕ್ಕೆ ನಮ್ಮ ಮನಸ್ಸಿನ ಕಾಯಿಲೆಯನ್ನು ದೂರ ಮಾಡುವಂಥ ಡಾಕ್ಟರ್ ಇದ್ದಾರೆ, ಪರಿಸರ ಇದೆ. ಬನ್ನಿ, ಸ್ವಚ್ಛಂದವಾಗಿ ನೀವು ಈಜು ಕಲೀರಿ. ಬೆಂಕಿ ಅದು ಏನಾದರೂ ಆಗ ಆ ಥರ ಅನಾಹುತ ಆಗುದ್ರೆ ಆಗೇ ಆಗ್ಬಿಡತ್ತೆ. ಆದರೆ ಎಷ್ಟು ಜಾಗೃತಿ ವಹಿಸ್ತಾ ಇದ್ದೀರಿ? ಮನೆಯಲ್ಲಿ ಅದು ಬೇಡ, ಇದು ಬೇಡ, ಹಿಡ್ದು ನೀಡಬೇಡಿ, ಆ ಗ್ಯಾಸು ಎಲ್ ಪಿ ಜಿ ಅಲ್ಲಿಡಿ ಇಲ್ಲಿಡಿ, ಅವು ಆನ್ ಮಾಡಿದಿರ ಆಫ್ ಮಾಡಿದಿರ, ಪ್ರತಿದಿನವೂ ಅದರ ಬಗ್ಗೆನೇ ಕಾಳಜಿ, ಅದರ ಬಗ್ಗೆನೇ ಭಯ. ಎಷ್ಟಂತ ನೀವು ಮಾಡ್ತಾ ಇದ್ದೀರಿ? ಜೀವನ ಒಂದ್ಸಲ ಹೋಗೋದು ಇದೆ ಇದ್ದೇ ಇರತ್ತೆ. ಯಾಕೆ ಭಯ ಬೀಳ್ತೀರಿ? ಯಾಕೆ ನೀರಿನ ಭಯ? ಮೊಸಳೆ ಇದ್ರೆ ಅದು ಕಚ್ಚೋದು ಸಹಜ ಅದು. ಹಿಂಗಾಗಿ ಇಲ್ಲದಂಥ ಪ್ರ ಸ್ಥಳದಲ್ಲಿ ನಾವು ಈ ವಾಟರ್ ಫಾಲ್ನ ಈಜುವನ್ನು ಕಲೀರಿ, ಗ್ಲೈಡರ್ನ ಕಲಿಬೋದು, ಪ್ಯಾರಾಚೂಟನ್ನು ಕಲಿಬೋದು. ಆಕಾಶದಲ್ಲಿ ಹಾರಾಡಿ, ಯಾರೂ ಬೀಳಲ್ಲ. ನಮ್ಮದು ಆ ಥರ ಬೀಳ್ತಾ ಇದ್ರೆ ಯಾರೂ ಹೋಗಿ ಪ್ರಯಾಣ ಮಾಡ್ತಾ ಇದ್ದಿಲ್ಲ. ಬಸ್ನಲ್ಲಿ ನಾನು ಡ್ರೈವರ್ ಸೀಟ್ ಕಡೆ ಕೂತ್ಕೊಂಡ್ಬಿಟ್ರೆ ನನಗೆ ಆಕ್ಸಿಡೆಂಟ್ ಆಗುತ್ತಾ ಅನ್ನೋದು ಪ್ರತಿಕ್ಷಣ ಮಾಡ್ತಾರೆ.
ಇನ್ನೂವರೆಗೆ ಎಷ್ಟೋ ಜನ ಈ ಬೈಕ್ ಮೇಲೆ ಕುಂಡ್ರಲಿಕ್ಕೆ ಭಯ ಪಡ್ತಾರೆ. ಅಯ್ಯೋ, ನಾ ಹಿಂದೆ ಕೊಟ್ರೆ ಮುಂದಿನವ್ರು ಬರೋ ಟ್ರಕ್ನವರು ನಾನು ಕಳಿತಾ ಇದ್ದಾನ, ಏನು ಮಾಡ್ತಾ ಇದ್ದಾನೆ, ಆ ಫೀಲಿಂಗ್ನಲ್ಲೇ ಅವನು ಕಳೀತಾ ಇರ್ತಾನೆ. ಆದರೆ ಎಂಜಾಯ್ ಮಾಡಲ್ಲ, ಸುತ್ತಮುತ್ತ ಇರುವಂಥ ಪರಿಸರವನ್ನ ನೋಡಲ್ಲ. ಹೀಗಾಗಿ ಭಾಳಷ್ಟು ಈ ಫೋಬಿಯಾಗಳು ಕಾಡ್ತಾ ಇರ್ತವೆ. ಹೀಗಾಗಿ ನರಕದ ಭಯನೂ ಒಬ್ಬರಿಗೆ ಕಾಡ್ತಾ ಇರುತ್ತೆ. ಯಾರಿಗೆ? ಆಧ್ಯಾತ್ಮಿಕರಿರುವವರು, ಸೂಕ್ಷ್ಮ ಮನಸ್ಸಿನ ಸಂವೇದನಶೀಲರು. ನನಗೇನಾದರೂ ಇಲ್ಲಿ ನಾನು ತಪ್ಪು ಮಾಡಿಲ್ಲ, ಈ ಭೂಲೋಕದಲ್ಲಿ ನಾನು ತಪ್ಪು ಮಾಡ್ತಾ ಇಲ್ಲ, ನನಗೇನಾದರೂ ಮುಂದಿನ ಜನ್ಮದಲ್ಲಿ ಏನಾದರೂ ನರಕಕ್ಕೆ ಹೋಗ್ತಾ ಇದ್ದೇನಾ, ಅಲ್ಲಿ ಏನಾದರೂ ನನಗೆ ತೊಂದರೆ ಕೊಡ್ತಾರಾ ಅನ್ನೋದು ಕೂಡ ನರಕದ ಭಯ ಕೂಡ ಒಂದು. ಹೀಗಾಗಿ ಕಾಯಿಲೆಯ ಪೋಬಿಯಾ ಕೂಡ ಇರುತ್ತೆ. ಅಯ್ಯೋ, ನನಗೆ ಹೀಗಾಗದ್ರೆ ಹೇಗೆ, ಏನು ಮಾಡಲಿ, ಏನಾದರೂ ಸ್ವಲ್ಪ ಜ್ವರ ಬಂದರೆ ನನಗೆ ಓ ಇದು ಆಗ್ತಾ ಇದೆ ಅಂತೇಳಿ ವಿಪರೀತವಾಗಿ ಆ ಫೋಬಿಯಾದಲ್ಲಿ ಅವನು ತೊಡ್ಕೊಂಡು ಬಿಡ್ತಾನೆ, ಖಿನ್ನತೆಗೊಳಪಡ್ತಾನೆ. ಸುಮಾರು ಪಟ್ಟಣಗಳಲ್ಲಿ ಇಂಥ ಕಾಯಿಲೆಯಿಂದ, ಅಂದರೆ ಫೋಬಿಯಾದಿಂದ, ಭಯದಿಂದ ಎಷ್ಟೋ ಜನ ಜೀವನ ನಡೆಸ್ತಾ ಇದ್ದಾರೆ. ಹೀಗಾಗಿ ಹೊರಗಡೆ ಹೇಳ್ಕೊಳ್ಳಿಕ್ಕೂ ಆಗಲ್ಲ, ಬಿಡ್ಲಿಕ್ಕೂ ಆಗಲ್ಲ. ಇಂಥ ಫೋಬಿಯಾಗಳಿಂದ ದೂರ ಇರಿ. ಈಜು ಈಜು ಕಲ್ತವನು ಬಾವಿಯಲ್ಲಿ ಅಥವಾ ಕೆರೆಯಲ್ಲಿ, ನದಿಯಲ್ಲಿ ಈಜಿದವನು ಸಮುದ್ರದಲ್ಲಿ ಈಜ್ಲಿಕ್ಕಾಗಲ್ಲ. ಮೀನುಗಾರರು ಈಜು ಮಾಡುವುದೇ ಬೇರೆ, ಸ್ವಿಮ್ಮಿಂಗ್ ಪೂಲ್ ಈಜಾಡಿದವನ ಎಕ್ಸ್ಪೀರಿಯನ್ಸ್ ಫೀಲಿಂಗ್ನೇ ಬೇರೆ. ಹೀಗಾಗಿ ಬಾವಿಯಲ್ಲಿ ಈಜುವಂಥವನ ಪರಿಣಿತಿನೇ ಬೇರೆ ಆಗುತ್ತೆ. ಎಲ್ಲವನ್ನು ನಾವು ಕಲಿತಾ ಕಲಿತಾ ಹೋದಂಗೆ ನಮ್ಮ ಭಯಗಳು ಇವೆಲ್ಲ ಕಡಿಮೆ ಆಕೋತಾ ಬರ್ತಾ ಇರ್ತವೆ ಹೊರತು ನಾವು ಅದಕ್ಕೆ ನಾವು ಅಂಜಿಕೆ ಅಂಜಿ ಹೆದರಿ, ಓ ನೀರು ನೋಡಿದ್ರೆ ನನಗೆ ಭಯ, ಮೊಸಳೆ ಕಡಿತಾ, ಮೊಸಳೆ ಬರ್ತಾ ಇದೆಯಾ, ಅದು ಬರುತ್ತೆ ಇದು ಬರುತ್ತೆ ಅಂತೇಳಿ ನಾವು ಹೆದರ್ ಕೂತ್ ಕೂತ್ರೆ ನೀರಲ್ಲಿ ಇಳಿಲಿಕ್ಕಾಗಲ್ಲ, ಈಜಲಿಕ್ಕೆ ಆಗಲ್ಲ, ಸ್ನಾನ ಮಾಡ್ಲಿಕ್ಕೆ ಆಗಲ್ಲ, ಬಾಯಾರಿಕೆ ಆದರೆ ಬಾವಿಯಲ್ಲಿ ಇಳಿದು ನೀರು ಕುಡ್ಲಿಕ್ಕೆ ಆಗಲ್ಲ. ಅಂಥ ಫೋಬಿಯಾಗಳಿಂದ ಸ್ವಲ್ಪ ಆದರೂ ಹೊರಗಡೆ ಬರೋಣ, ನಾವು ಬರೋಣ. ಪ್ರತಿಯೊಬ್ಬರಿಗಿರುತ್ತೆ ಒಂದೊಂದು ಭಯ ಇರುತ್ತೆ, ಇದಿಲ್ಲನಲ್ಲ, ಪ್ರತಿಯೊಂದು ಒಂದೊಂದು ವಿಷಯದಲ್ಲಿ ಒಂದೊಂದು ಭಯ ಪ್ರತಿಯೊಬ್ಬರಿಗೆ ಕಾಡ್ತಾ ಇರುತ್ತೆ. ಹೀಗಾಗಿ ಅಂತ ಯಾವ ಕಾಡ್ತಾ ಇದ್ದೆ ನಿಮ್ಮ ಮನಸ್ಸನ್ನ ಗಟ್ಟಿಗೊಳಿಸಿ ಆ ಸದೃಢ ಆಗೋಣ. ಮಾನಸಿಕವಾಗಿ ದೈಹಿಕವಾಗಿ ದೃಢವಾಗಿ ನಿಂತಾಗ ಮಾತ್ರ ಈ ಸಮಾಜದಲ್ಲಿ ನಾವು ನಿಂದಿರ್ಲಿಕ್ಕೆ ಅನುಕೂಲ ಆಗುತ್ತೆ. ಎಷ್ಟೋ ಜನಕ್ಕೆ ಈ ಗುಡುಗು ಮಿಂಚಿನ ಭಯ ಇರುತ್ತೆ. ಎಲ್ಲ ಹಳ್ಳಿಯಲ್ಲಿ ನಮ್ಮ ಹಿರಿಯರು ಹೇಳ್ತಾ ಇದ್ರು, ನೀವು ಏಳನೇ ತಿಂಗಳಲ್ಲಿ ಜನನ ಆಗಿದೆ, ನಿನ್ನ ಮಗುವನ್ನ ಸುರಕ್ಷಿತವಾಗಿ ನೋಡ್ಕೊಳ್ಳಿ, ಮಳೆಗಾಲ ಬಂದಾಗ ಗುಡುಗು ಮಿಂಚಿನಿಂದ ದೂರ ಇರಲಿ ಅಂತೇಳಿ ಹಿರಿಯರು ಏನು ಹೇಳ್ತಾ ಇದ್ರು. ಅದು ಅಥವಾ ಆ ಥರ ಘಟನೆಗಳು ಆಗಿರ್ಬೋದು. ಹೀಗಾಗಿ ಏಳು ತಿಂಗಳಲ್ಲಿ ಯಾರು ಜನಿಸಿರ್ತಾರೆ ಅವರೆಲ್ಲ ಗುಡುಗು ಮಿಂಚಿನಿಂದ ಸೇಫ್ ಆಗಿರಿ ಅಂತೇಳಿ ಹೇಳಿ ಹೇಳ್ತಿದ್ರು. ಹೀಗಾಗಿ ಆ ಭಯನೂ ಕೂಡ ಒಬ್ಬೊಬ್ಬರಿಗಿರುತ್ತೆ.
ಭೀಕರ ಪ್ರವಾಹ ಬಂದಾಗ ಅಥವಾ ಮಳೆ ಬಂದಾಗ ಗುಡುಗು ಮಿಂಚುಗಳಿಗೆ ಎಷ್ಟೋ ಜನ ಹೆದರ್ತಾ ಇರ್ತಾರೆ. ಅಯ್ಯೋ ನನಗೆ ಬಡಿತೋ ಏನೋ ಅಂಥೇಳಿ ಆ ಈ ಭಯ ಅನ್ನೋದಿರುತ್ತಲ್ಲ, ಅದು ಭಾಳ ಮನಸ್ಸಿನ ಒಳ ವೇದನೆಗಳು ಹೊರಗಡೆ ಹೇಳಿಕೊಳ್ಳಿಕ್ಕೆ ಆಗದಂಥ ಅದೆಷ್ಟೋ ಫೋಬಿಯಾಗಳು ನಮ್ಮಲ್ಲಿ ಅಡಗಿದೆ. ಕೆಲವರಿಗೆ ಸುರಕ್ಷಿತ ಭಯ, ನಾನು ಇಂಥ ಸ್ಥಳದಲ್ಲಿದ್ದರೆ ನಾನು ಸುರಕ್ಷಿತನ, ಸೇಫ, ಆ ಸ್ಥಳವನ್ನು ಹುಡುಕಲಿಕ್ಕೆ ಭಾಳಷ್ಟು ಶ್ರಮ ಪಡ್ತಾನೆ. ನಾನು ಇಲ್ಲಿ ಮನೆ ಕಟ್ಟಿದರೆ ನಾನು ಸುರಕ್ಷಿತನ, ನಾನು ಈ ದೇಶದಲ್ಲಿದ್ದರೆ ಸುರಕ್ಷಿತನ, ಯಾವ ರಾಜ್ಯದಲ್ಲಿ ನಾನು ಜೀವನ ನಡೆಸಲಿ ಅನ್ನೋದು ಭಾಳಷ್ಟು ಅವನಿಗೆ ಈ ಪೋಬಿಯಾ ಅನ್ನೋದು ಭಯ ಕಾಡ್ತಾ ಇರುತ್ತೆ. ಅಯ್ಯೋ ಆ ಏರಿಯಾದಲ್ಲಿ ನಾನು ಪ್ಲಾಟ್ ತೊಗೊಂಡ್ರೆ ಸುತ್ತಮುತ್ತ ಜನ ಹೇಗಿದ್ದಾರೋ ಏನೋ, ಆ ಏರಿಯಾದಲ್ಲಿ ಭಾಳ ಕೆಟ್ಟವರು ಕಾಣುತ್ತೆ, ಬರೀ ಇದೇ ಚಿಂತೆ ಅವನಿಗೆ, ಇದೇ ಪೋಬಿಯಾ. ಇನ್ನು ಕೆಲವು ಭಾಳಷ್ಟು ಫೋಬಿಯಾಗಳು ನಾವು ನೋಡಲಿಕ್ಕೆ ಕಾಣ್ತೀವಿ. ಆದರೆ ಹೊರಗಡೆ ಇವು ಎಂಥ ವಿಷಯಗಳೆಲ್ಲ ಹೊರಗಡೆ ಬರಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಥರ ಪೋಬಿಯಾ ಕಾಡ್ತಾ ಇರುತ್ತೆ. ಕೆಲವು ಜನತೆಗೆ ಸಾಮಾಜಿಕ ಭಯ ಕಾಡ್ತಾ ಇರುತ್ತೆ. ಅಯ್ಯೋ ಈ ಸಮಾಜದಲ್ಲಿ ನಾನು ಈ ಥರ ಬಟ್ಟೆ ಹಾಕೊಂಡು ಹೋದರೆ ಜನ ಏನು ಅಂತಾರೋ ಏನೋ, ನಾನು ಈ ಥರ ಬೈಕ್ ಮೇಲೆ ಹೋದರೆ ಯಾರೋ ಜನ ಏನೋ ಅನ್ಕೋತಿದ್ದಾರೆ, ಅಯ್ಯೋ ನಾನು ಈ ಥರ ಇದ್ದರೆ ಜನ ಯಾಕೆ ನಗ್ತಾ ಇದ್ದಾರೆ, ನನ್ನನ್ನು ನೋಡಿ ನಗ್ತಾ ಇದ್ದಾರಾ ಅನ್ನೋದು ಈ ಸಾಮಾಜಿಕ ಭಯ, ಈ ಸೋಷಿಯಲ್ ಪೋಬಿಯಾ ಅಂತ ಕರಿತೀವಿ. ನಾನು ಈ ಥರ ನೋ ನೋಡಿದೆ, ಅವರು ನನ್ನ ಈ ಥರ ನೋಡಿದರು, ಯಾಕೆ ಇದು ಹೀಗಾಯಿತು, ಇಡೀ ದಿನ ರಾತ್ರಿ ಇಡೀ ಎಲ್ಲ ಅದೇ ಚಿಂತೆಯಲ್ಲಿ ನಿದ್ರೆ ಇಲ್ಲದೇನೆ ಆ ಪೋಬಿಯಾ ಒಳಗಾಗಿ ಖಿನ್ನತೆಗೆ, ಡಿಪ್ರೆಷನ್ಗೆ ಹೋಗಿಬಿಡ್ತಾನೆ. ಅದೆಂಥ ಫೋಬಿಯಾಗಳು ಹುಟ್ಟಿದವು. ಇವೆಲ್ಲ ಒಂದಿಷ್ಟು ಪರಿಸರವೇ ನಮಗೆ ಧೈರ್ಯವನ್ನು ಕೊಡುತ್ತೆ. ಈ ಫೋಬಿಯಾಗಳನ್ನು ಶಮನ ಮಾಡಲಿಕ್ಕೆ ಪರಿಸರದಲ್ಲಿ ಒಂದಿಷ್ಟು ತಿರುಗಾಡಿದರೆ ಮಾತ್ರ ಈ ಫೋಬಿಯಾಗಳೆಲ್ಲ ಭಯ ಕಡಿಮೆ ಆಗುತ್ತೆ. ಹೀಗಾಗಿ ಹಲವಾರು ಫೋಬಿಯಾಗಳಲ್ಲಿ ಹಲವಾರು ವಿಧಗಳಿರುತ್ತೆ. ಪ್ರತಿಯೊಬ್ಬರಿಗೂ ಒಂದೊಂದು ಥರ ಕಾಡ್ತಾ ಇರುತ್ತೆ. ಆದರೆ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇರಲ್ಲ. ಹೇಳಿದರೆ ಮುಜುಗರಗೊಳಗುತ್ತಾನೆ, ತನ್ನ ಘನತೆಗೆ ಏನಾದರೂ ಆಗ್ಬೋದು ಅಂತೇಳಿ. ಎಂತೆಂಥ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಈ ಇಂಥ ಫೋಬಿಯಾಗಳಿಗೆ ಬಲಿ ಆಗ್ತಾ ಇದ್ದಾರೆ, ಖಿನ್ನತೆಗೆ ಒಳಗ್ತಾರೆ, ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ನಿಮ್ಮ ಮನದಾಳ ಮಾತುಗಳನ್ನು ನಿಮ್ಮ ಸ್ನೇಹಿತರಿಗೆ ಹೇಳಿ, ಸಹ ಉದ್ಯೋ ಉದ್ಯೋಗಿಗಳು ಹೇಳಿ, ಅಥವಾ ಮಾನಸಿಕ ಕಾಯಿಲೆಯನ್ನು ದೂರ ಮಾಡುವಂಥ ಸಾಕಷ್ಟು ವೈದ್ಯರಿದ್ದಾರಲ್ಲ, ಅವ್ರ ಜೊತೆ ನೀವು ಮಾತಾಡಿ, ನಿಮಗೆಲ್ಲ ತಿಳಿಸ್ಕೊಡ್ತಾರೆ. ಯಾಕೆ ದುಗುಡ ದುಮ್ಮಾನಗಳು, ಖಿನ್ನತೆ, ಡಿಪ್ರೆಷನ್, ಕೋಪ, ತಾಪಗಳು ಯಾಕೆ ನಿಮಗೆಲ್ಲ.
ಈ ಪೋಬಿಯಾಗಳಿಂದ ಹೊರಗೆ ಬರಲಿಕ್ಕೆ ಭಾಳ ಕಷ್ಟ ಆಗತ್ತೆ. ಪ್ರತಿಯೊಬ್ಬರಿಗೂ ಅದು ಕಷ್ಟನೇ. ಅದು ನಾವು ಅದರ ಎದುರಿಸ್ತಾ ಹೋದಾಗ ಮಾತ್ರ ಈ ಪೋಬಿಯಾಗಳಿಂದ ದೂರ ಆಗೋಣ ಅಂತ ಹೇಳುತ್ತಾ, ಇನ್ನೂ ಸಾಕಷ್ಟು ಪುರಾತನ ದೇವಾಲಯಗಳು, ಕೃಷಿ, ಕಾಯಕ, ಕಲಾವಿದನ ಸಂದರ್ಶನಗಳು ಇನ್ನೂ ಬರ್ತಾ ಇರ್ತವೆ. ಈ ಮಧ್ಯ ಮಳೆ ಆಗಿದ್ರಿಂದ ಸಾಕಷ್ಟು ಗ್ಯಾಪ್ ಇದೆ, ನನಗೆ ಬಿಡುವಿದೆ. ಅಂಥ ಸಂದರ್ಭದಲ್ಲಿ ಇಂಥ ಮನಸ್ಸಿನಲ್ಲಿರುವಂಥ ಮಾತುಗಳನ್ನು ವಿಡಿಯೋ ಮುಖಾಂತರ ನಿಮಗಾಗಿ ತಂದಿದ್ದೀನಿ. ಏನಾದರೂ ನಾನೇನು ಒಬ್ಬ ಡಾಕ್ಟರ್ನೂ ಅಲ್ಲ, ವೈದ್ಯನೂ ಅಲ್ಲ, ಸುಮ್ಮನೆ ನನಗೆ ಅನುಭವ ಬಂದಂಥ ಮಾತುಗಳನ್ನು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಮತ್ತೊಮ್ಮೆ ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇದೇ ಥರ ನಮ್ಮ ಚಾನಲನ್ನು ನೋಡ್ತಾ ಇರಿ. ಒಂದು ಸುಂದರವಾದ ಒಂದು ಕಮೆಂಟ್ ಹಾಕಿ, ನಿಮಗೇನು ಅನಿಸಿದೆ ಅದರ ಬಗ್ಗೆ ಹೇಳಿದರೆ ಮತ್ತೆ ಮುಂದುವರಲಿಕ್ಕೆ ನಮಗೆ ಪ್ರೋತ್ಸಾಹ ಸಿಗತ್ತೆ, ಬೂಸ್ಟ್ ಆಗತ್ತೆ. ಏನಪ್ಪ ಇದು water pobiya, ನೀರಿನ ಭಯ, ಸಮುದ್ರದ ಭಯ. ನನಗೆ ಈಜು ಬರಲ್ಲ, ಒಳಗಡೆ ಇಳಿದ್ರೆ ಮೊಸಳೆ ಏನಾದರೂ ಆಹುತಿ ತೆಗೆದುಕೊಂಡಿತ್ತು ಅನ್ನೋದು ಭಯ, ಸ್ಟ್ರಿಂಗ್ರೇ ಅಂತ ತಿಮಿಂಗಿಲಗಳ ಭಯ ಸಮುದ್ರದಲ್ಲಿ ಇಳಿದರೆ. ಬಾವಿಯಲ್ಲಿ ಈಜಿದಂಥ ವ್ಯಕ್ತಿ ನದಿಯ ತಟದಲ್ಲಿ ಕೂತು ಸ್ನಾನ ಮಾಡ್ತಾನೆ, ಈಜು ಬಂದರೂ ಕೂಡ ಅವನಿಗೆ ಭಯ. ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜು ಕಲಿತಂಥವನು ಕೂಡ ಸಮುದ್ರದ ಆಳಕ್ಕೆ ಹೋಗಲಿಕ್ಕೆ ಹೆದರ್ತಾನೆ. ಯಾಕಂದರೆ ಅಲ್ಲಿರುವಂಥ ಮೊಸಳೆಗಳು, ತಿಮಿಂಗಿಲಗಳು, ಶಾರ್ಕ್ ಮೀನುಗಳು, ಸ್ಟ್ರಿಂಗ್ರೇ ಅಂತ ವಿಷಜಂತುಗಳು ಏನಾದರೂ ನನಗೆ ಅನಾಹುತ ಮಾಡಿಗಿಡಿತ ಅಂತೇಳಿ ಅವನಿಗೆ ಭಯ ಕಾಡ್ತಾ ಇರುತ್ತೆ. ಹಾಗೆ ಬಾವಿಯಲ್ಲಿ ಈಜನ್ನು ಕಲ್ತಂಥವನು ನದಿಯಲ್ಲಿ ಈಜಲಿಕ್ಕೆ ಹೆದರ್ತಾನೆ. ಇದಕ್ಕೆ water pobiya ಅಂತ ಕರಿತೀವಿ. ಈಜು ಬರ್ದವಂತೂ ಮುಗ್ದೇ ಹೋಯಿತು, ಅವನು ಎಷ್ಟು ಖಿನ್ನತೆಗೊಳಪಡ್ತಾನೆ. ಬಾಯಾರಿದರೆ ಬಾವಿಯಲ್ಲಿ ಇಳಿದು ನೀರು ಕುಡ್ಲಿಕ್ಕೆ ಆಗಲ್ಲ, ಯಾರಾದರೂ ತಂದು ಕೊಟ್ರೆ ನೀರು ಕುಡಿಬೇಕಾಗತ್ತೆ. ಯಾರಾದ್ರ ಜೊತೆ ಹೋದಾಗ ನದಿಯಲ್ಲಿ ಸ್ನಾನ ಮಾಡ್ಲಿಕ್ಕೆ ಆಗಲ್ಲ, ಪಕ್ಕದಲ್ಲಿ ಕೂತ್ಕೊಂಡು ಇದೇ ಥರ ಸ್ನಾನ ಮಾಡಿ ಬರಬೇಕಾಗತ್ತೆ. ಆದರೂ ಕೂಡ ಭಯ, ಯಾರಾದರೂ ಹಿಂದಿನಿಂದ ತಡಗಿಳಿಯಾರಂತೇಳಿ. ಈಜಿದವನಿಗೆ ಯಾವುದು ಭಯ ಇಲ್ಲ, ಮುಳುವನಿಗೆ ಹುಲ್ಲು ಕಡ್ಡಿ ಕೂಡ ಆಸರೆ ಆಗತ್ತೆ. ಹೀಗಾಗಿ ಅಂಥ ಭಯಗಳನ್ನೆಲ್ಲ ಈ water pobiya ಅನ್ನೋದು ಭಾಳ ಕಷ್ಟ. ಹೀಗಾಗಿ ನೀರಿನ ಭಯ ಭಾಳ ಕಷ್ಟ ಆಗತ್ತೆ. ಪ್ರವಾಹ ಬರುತ್ತಾ, ನದಿಯ ತಟದಲ್ಲಿರುವವರಿಗೆ ಪ್ರವಾಹ ಬರುತ್ತಾ, ಸಮುದ್ರದಲ್ಲಿ ತಟದಲ್ಲಿರುವವರಿಗೆಲ್ಲ ಆ ಭಯ ಒಬ್ರಿಗೊಬ್ರಿಗೆ ಕಾಡುತ್ತೆ. ಆದರೆ ಸಮುದ್ರದಲ್ಲಿ ಈಜಿದವರು ಅಥವಾ ಮೀನುಗಾರರಿಗೆ ಆ ಯಾವ ಭಯ ಭಯನೇ ಇರಲ್ಲ. ಯಾಕಂದರೆ ಅವರೆಲ್ಲ ಸಂಪೂರ್ಣ ಅದರ ಮಾಹಿತಿ ಗೊತ್ತಿರುತ್ತೆ.
ಯಾವಾಗ ಬಿರುಗಾಳಿ ಬರುತ್ತೆ, ಯಾವಾಗ ತಿಮಿಂಗಿಲಗಳು ಏನು ಮಾಡ್ತಾಯಿದೆ, ಸುಳಿಗಳು ಎಷ್ಟಿವೆ ಅನ್ನೋದು ಎಲ್ಲವೂ ಅವರಿಗೆ ಗೊತ್ತಿರುತ್ತೆ. ನಾವು ಇಲ್ಲಿ ನದಿಯ ಪಾತ್ರದಲ್ಲಿ ಅಥವಾ ಬಾವಿಲಿ ಈಜಾಡಿದಂಥವ್ರು ಸಮುದ್ರದಲ್ಲಿ ಈಜಲಿಕ್ಕೆ ಬಹಳಷ್ಟು ಭಯ ಆಗತ್ತೆ. ಅಪಾರ ಪ್ರಮಾಣದ ತೆರೆಗಳು ಬಂದು ದೇಹದಲ್ಲಿ ದೇಹದ ಮೇಲೆ ಬಿದ್ದಾಗ ಆ ಮರಳಿನಲ್ಲಿ ನಮ್ಮ ತಲೆಯನ್ನು ಹಾಕಿಬಿಡುತ್ತೆ. ಅಷ್ಟು ಭಾರವಾದ ತೆರೆಗಳು ಬಂದುಬಿಟ್ರೆ ಯಾವ ವ್ಯಕ್ತಿನೂ ಬದುಕಲ್ಲ ಅಂತ ಈ ವಾಟರ್ ಫೋಬಿಯಾನ ಎದುರಿಸ್ಲಿಕ್ಕೆ ಈಜು ಕಲಿಬೇಕಾಗತ್ತೆ. ಏನೋ ಒಂದು ಸಣ್ಣ ಪುಟ್ಟ ಸಂದರ್ಭದಲ್ಲಿ ಅಥವಾ ಪ್ರವಾಹ ಬಂದಾಗ ಅಂಥ ಸಂದರ್ಭದಲ್ಲಿ ನಮಗೆ ಈಜಾಡಿ ಹೊರಗೆ ಬರುವಂಥ ಕಲೆ ಗೊತ್ತಿರಬೇಕು. ಬರೀ ಈಜು ಬರುತ್ತೆ ಅಂದರೆ ಮುಗಿಯಲ್ಲ. ಅಂಥ ಸಂದರ್ಭದಲ್ಲಿ ಕೈ ಸೋತರು ಕೂಡ ಏನಾದರೂ ಸಿಕ್ಕರು ಕೂಡ ನಾವು ದಡಕ್ಕೆ ಸೇರ್ತೀವಿ ಅನ್ನುವಂಥ ಧೈರ್ಯ ಇರಬೇಕು. ಇಂಥ ಫೋಬಿಯಾಗಳಿಂದ ದೂರಬೇಕು. ಅಯ್ಯೋ ನನಗೆ ಮೊಸಳೆ ಕಚ್ಚಿದ್ರೆ ಏನು ಮಾಡಲಿ, ಏನಾದರೂ ಒಂದಿಷ್ಟು ತಗಲಿದ್ರೆ ಸಾಕು, ನಮ್ಮ ಮೊಸಳೆ ನನ್ನ ಕಾಲು ಹಿಡಿತಾ ಇದೆ ಅನ್ನೋಂಥ ಈ ಪೋಬಿಯಾ ಅನ್ನೋದು ಬಹಳಷ್ಟು ಪೋಬಿಯಾ ಕಾಡ್ತಾ ಇರುತ್ತೆ. ಎತ್ತರದ ಪೋಬಿಯಾ ಕಾಡತ್ತೆ. ಪರ್ವತ ಮೇಲೆ ಏರಿದ ಮೇಲೆ ಅಯ್ಯೋ ಕೆಳಗಡೆ ಬೀಳುವಂಥ ಭಯ ಪೋಬಿಯಾ ಕಾಡತ್ತೆ. ವಿಮಾನದಲ್ಲಿ ಕೂತ್ರೆ ವಿಮಾನ ಅಪಘಾತ ಆಗುವಂಥ ಭಯ ಕಾಡತ್ತೆ. ಇದು ಎತ್ತರದ ಭಯ ಅಂದರೆ ಮೇಲಿನಿಂದ ಏನಾದರೂ ಬೀಳುವಂಥ ಪೋಬಿಯಾ ಕಾಡ್ತಾ ಇರುತ್ತೆ. ಹೀಗಾಗಿ ಎತ್ತರದ ಭಯ ಕೂಡ ಒಂದು ಈ ಫೋಬಿಯಾಗಳಲ್ಲಿ, ಈ ನೀರಿನ ಭಯ ಕೂಡ ಒಂದು, ಬೆಂಕಿಯ ಭಯದಲ್ಲಿ ಈ ವಾಟರ್ ಪೋಬಿಯಾ ಬಹಳಷ್ಟು ಜನಕ್ಕೆ ಕಾಡ್ತಾ ಇರುತ್ತೆ. ಅದರಿಂದ ಹೊರಗೆ ಬರಲಿಕ್ಕೆ ಈಜು ಕಲೀರಿ. ಪರಿಪೂರ್ಣವಾದ ಒಬ್ಬರು ಈಜುಗಾರನಾಗಿ ಇಡೀ ಬಾವಿಯನ್ನ, ಕೆರೆ ದಂಡಿಗಳನ್ನ, ನದಿಗಳನ್ನ ಈಜುವಂಥ ಎಂತೆಂಥ ವೀರ ಮಹಿಳೆಯರೆಲ್ಲ ಪನಾಮ ಕಾವಲಿಯನ್ನ ಕಾಲುವೆಯನ್ನ ಈಜಿ ದಡ ಸೇರಿದ್ರಲ್ಲ, ವಿಶ್ವ ದಾಖಲೆ ಮಾಡಿದರು. ಅದು ನಮಗೆ ಮೊಸಳೆ ಕಚ್ಚುತ್ತೆ ಬಿಡುತ್ತೋ ಅದು ಅದು ನಮ್ಮ ದೈವದ ಮಾತು. ಹೀಗಾಗಿ ಮೊಸಳೆ ಬರುತ್ತೆ ಅದು ಬರುತ್ತೆ ಅಂತ ನಾವು ಹೆದರಿ ಕೂತ್ರೆ ನದಿಯ ಪಾತ್ರದಲ್ಲಿ ನಾವು ಈಜ್ಲಿಕ್ಕಾಗಲ್ಲ. ಈ ವಾಟರ್ ಫೋಬಿಯಾನ ಹಾಗೆ. ಹೀಗಾಗಿ ಕಾಲಿಗೆ ಏನಾದರೂ ತಗಲಿದ್ರು ಕೂಡ ಏನೋ ಹಾವು ಕಚ್ಚಿತ ಅಥವಾ ಸ್ಟ್ರಿಂಗ್ ರೇ ಬಂತ ಅನ್ನೋ ಭಯ ಇರುತ್ತೆ. ಹೀಗಾಗಿ ಸಾಕಷ್ಟು ಜೀವ ಜಂತುಗಳು ಇಲ್ಲೆಲ್ಲ ಆಶ್ರಯ ಪಡೆದಿರುತ್ತೆ. ಅದನ್ನು ಜಾಗರೂಕತೆಯಿಂದ ಮುಂದಾಲೋಚನೆಯಿಂದ ನಾವು ಈ ನದಿಯ ಪಾತ್ರಗಳಲ್ಲಿ ಈಜಿ ನಾವು ದಡ ಸೇರ್ಬೇಕಾಗತ್ತೆ, ಈ ಫೋಬಿಯಾಗಳಿಂದ ಹೊರಗೆ ಬರಬೇಕಾಗತ್ತೆ. ಹೀಗಾಗಿ ಮಾನಸಿಕ ವೈದ್ಯರು ಆಪ್ತ ಸಮಾಲೋಚನೆ ಮೂಲಕ ಈ ಫೋಬಿಯಾಗಳನ್ನು ನಿಮಗೆ ಕಡಿಮೆ ಮಾಡ್ತಾರೆ, ಶಮನಗೊಳಿಸ್ಲಿಕ್ಕೆ ವೈದ್ಯರು ಕೂಡ ಶ್ರಮ ಪಡ್ತಾರೆ. ಅವ್ರ ಜೊತೆ ಸಮಾಲೋಚನೆ ಮಾಡಿ ನಾವು ಕೂಡ ಮಾಡಬೇಕು. ಪ್ರತಿಯೊಬ್ಬರಲ್ಲಿ ಇದು ಪೋಬಿಯಾ ಒಬ್ಬನ ಒಂದಿಲ್ಲ ಒಂದು ರೀತಿಯಿಂದ ಕಾಡುತ್ತೇ ಇರುತ್ತೆ. ಹೀಗಾಗಿ ಹಲವಾರು ಫೋಬಿಯಾಗಳು ಇವತ್ತು ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಕಾಡ್ತಾ ಇದೆ. ಹೊರಗಡೆ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನಮ್ಮಲ್ಲಿರೋ ಭಯವನ್ನು ನಾವು ಯಾರಿಗಾದ್ರೂ ಹೇಳ್ಕೊಂಡ್ರೆ, ಅಯ್ಯೋ ಇಂಥ ವ್ಯಕ್ತಿ ಅಂತೇಳಿ ಇಂಥ ಭಯ ಇದೆಯಾ, ನಾನು ಸಣ್ಣವನಾಗಿ ಬಿಡ್ತೀನಿ, ಇಂಥವೆಲ್ಲ ಹೇಳಕ್ಕೆ ಆಗದು ಕೂಡ, ಅನುಭವಿಸ್ಲಿಕ್ಕೂ ಆಗದು ಕೂಡ, ಹೇಳಲಿಕ್ಕೂ ಆಗದಂಥ ಪರಿಸ್ಥಿತಿಯಲ್ಲಿ ಈ ಪೋಬಿಯಾಗಳನ್ನು ಎದುರಿಸ್ತಿದ್ದಾನೆ. ಅಂಥ ಪೋಬಿಯಾಗಳಲ್ಲಿ water pobiya ಒಂದು. ಬನ್ನಿ ಈಜು ಕಲಿಯೋಣ, ಧೈರ್ಯವಾಗಿ ಮುನ್ನುಗ್ಗಿ ಆರೋಗ್ಯ ಕೂಡ ಒಳ್ಳೆಯದಾಗತ್ತೆ, ಮನಸ್ಸು ಕೂಡ ಆಹ್ಲಾದ ಬರುತ್ತೆ. ನೀರು ನೋಡಿದಾಗ ನಾವು ಸ್ವಚ್ಛಂದವಾಗಿ ಬೋಟ್ ಥರ ನಾವು ಈಜಬೇಕು ಅನ್ನುವಂಥ, ಮೀನಿನ ಥರ ಈಜಬೇಕು ಅನ್ನುವಂಥ ಆಸೆ ಪ್ರತಿಯೊಬ್ಬರಿಗಿರತ್ತೆ. ಬನ್ನಿ ಈಜು ಕಲೀರಿ. ಈಜು ಬಾರದ ಪಂಡಿತನಂತೆ ಆಗೋದು ಬೇಡ ಈ ಜೀವನ. ಯಾಕಂದರೆ ಅದು ಕತೆ ಹಿಂದೆ ಇತ್ತು. ಈಜು ಬಾರದ ಪಂಡಿತ ಎಷ್ಟೋ ವಿದ್ಯೆಗಳನ್ನು ಕಲಿತು ಕೂಡ ಈ ಜೀವನದ ಒಂದಿಷ್ಟು ಸಾಮಾನ್ಯ ಸಂಗತಿಗಳನ್ನು ಕಲೀಲಿಲ್ಲದ್ರೆ ಜೀವನದಲ್ಲಿ ಭಾಳಷ್ಟು ಕಷ್ಟಪಡಬೇಕಾಗತ್ತೆ. ಪ್ರತಿಯೊಂದು ಸಾಮಾನ್ಯ ಈ ಜನರಲ್ ನಾಲೆಜ್ ಆದ ಕೆಲವೊಂದಿಷ್ಟು ವಿದ್ಯೆಗಳನ್ನು ನಾವು ಕಲಿಬೇಕಾಗತ್ತೆ. ರೇಸ್ ಇರ್ಬೋದು, ಬೈಕ್ ಇರ್ಬೋದು, ವಾಹನ ಓಡಿಸೋದಿರ್ಬೋದು, ಏನೇ ಸಣ್ಣ ಪುಟ್ಟ ವಿಷಯಗಳನ್ನೆಲ್ಲ ಕಲಿಬೇಕಾಗತ್ತೆ. ಈಜು ಕೂಡ ಒಂದಲ್ಲ, ಈಜು ಬರದೇ ಇದ್ರೆ ಏನೂ ಮಾಡಲ್ಲ, ಪ್ರತಿಯೊಬ್ಬರನ್ನ ಆಶ್ರಯಿಸಬೇಕಾಗತ್ತೆ. ಹೀಗಾಗಿ ಅಂಥ ಸಣ್ಣ ಪುಟ್ಟ ವಿದ್ಯೆಗಳನ್ನು ಕಲಿಯುತ್ತಾ ಸಾಗೋಣ. ನಾನು ಕಲಿತಾ ಇದ್ದೀನಿ, ನೀವು ಒಂದಿಷ್ಟು ಭಾಗವಹಿಸಿ ಈ Nidoni spl news ಜೊತೆಗೆ ಕೈ ಜೋಡಿಸಿ ಅಂತ ಹೇಳ್ತಾ.